ಎಲ್ಲರಿಗೂ ನಮಸ್ಕಾರ. ಇವತ್ತು ಅಯೋಧ್ಯಕ್ಕೆ ಸ್ವಾಗತ ಸುಸ್ವಾಗತ. ಈಗ ನಾವು ಎಲ್ಲಿ ಬಂದೀವಿ ಅಂದ್ರೆ ಈಗ ಅಯೋಧ್ಯ. ಅಯೋಧ್ಯೆ ಅಂದ್ರೆ ಎಲ್ಲಿ? ಲತಾ ಮಂಗೇಶ್ವರ್ ಚೌಕ್ದಾಗ ಇದ್ದೀವಿ. ರಾಮ್ ದೇವ್ರು ಬರ್ಲಾಕತ್ತಾರ. ಎಷ್ಟು ಐದ್ನೂರು ವರ್ಷಗಳಾದ್ಮೇಲೆ ರಾಮ್ ದೇವ್ರು ಬರ್ಲಾಕತ್ತಾರ ಈಗ ಅಯೋಧ್ಯದಾಗ. ರಾಮ್ ದೇವ್ರು ಅಯೋಧ್ಯೆ ದೊಡ್ಡ ಮಂದಿರ ಒಳಗೆ ಕೂಡ್ಲಾಕತ್ತಾರ, ಭವ್ಯವಾದ ಮಂದಿರದಾಗ. ಅದು ನಮ್ಮ ಕರ್ನಾಟಕದವ್ರಿಗೆ ಕೆತ್ತಾರ ರಾಮ ಮಂದಿರ ಮೂರ್ತಿ. ಕರ್ನಾಟಕದಿಂದ ಬರ್ಲಾಕತ್ತದ ರಾಮ ಮಂದಿರ ಮೂರ್ತಿ. ಅವ್ ಅದು ಪ್ರತಿಷ್ಠಾಪನೆ ಅದ. ಅದ್ರ ಸಂಬಂಧ ಮೋದಿ ಎಲ್ಲ ವಿ ಐ ಪಿದವ್ರು ಬರ್ಲಾಕತ್ತಾರ, ಅಂಬಾನಿ ಎಲ್ಲರೂ ಬರ್ಲಾಕತ್ತಾರ. ಅದ್ರ ಸಂಬಂಧ ನಾವು ಎಷ್ಟು ಕಷ್ಟಪಟ್ಟು ಬಂದೀವಂದ್ರೆ ಹೇಳೋಕ್ಕಾಗಲ್ಲ. ಇಲ್ಲಿ ಬರ್ಬೇಕಂದ್ರೆ ನಾವು ಇನ್ನ ಎಷ್ಟು ನಾಲ್ಕು ದಿವಸ ಆಯಿತು. ಏನಿಲ್ಲ ಅಂದ್ರೆ ಒಂದು ಎಪ್ಪತ್ತು ಎಂಬತ್ತು ಕಿಲೋಮೀಟ್ರ್ ನಡೆದೀವಿ ನಾವು. ನಡೆದು ನಡ್ಕೊಂಡು ಬಂದ್ವಿ. ಅಷ್ಟು ಇಲ್ಲಿ ಲತಾ ಮಂಗೇಶ್ವರ್ ಚೌಕ್ದಾಗ ಫುಲ್ ಅಯೋಧ್ಯೆ ಎಕ್ಸ್ಪ್ಲೋರ್ ಮಾಡ್ಲಾಕತ್ತೀನಿ. ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಕಾಶಿ ವ್ಲಾಗ್ ಬರ್ತದ, ಕಾಶಿಗೂ ಹೋಗ್ತೀನಂತ. ಎಲ್ಲ ಈ ವಿಡಿಯೋ ಶೇರ್ ಮಾಡಿರಿ. ಅಯೋಧ್ಯೆ ಫುಲ್ ಭಾರಿ ತೋರಿಸ್ತೀನಂತ. ಫುಲ್ ನೋಡ್ರಿ ನೀವು ಹೆಂಗದ ಇಲ್ಲಿ ಲತಾ ಮಂಗೇಶ್ವರ್ ಚೌಕ್.
जय सिया राम। दर्शन हेतु आए हुए।
ಇಲ್ಲಿ ವ್ಯವಸ್ಥೆ ಏನು ಮಾಡ್ಯಾರ ಅಂದ್ರೆ ಎಷ್ಟು ಕೋಲ್ಡ್ ಇದ್ದಿದ್ದಕ್ಕ ಅಲ್ಲಿ ಹೀಟ್ರ್ಗಳು ಹಚ್ಚಾರ. ಇಲ್ಲಿ ನೋಡ್ರಿ, ಇಷ್ಟೆಲ್ಲ ಹೀಟ್ರ್ ಹಚ್ಚಾರ. ಎಷ್ಟು ವ್ಯವಸ್ಥೆ ಮಾಡ್ಯಾರ ಅಂದ್ರೆ ಪಬ್ಲಿಕ್ಕಿಗೆ ಏನು ತೊಂದರೆ ಆಗ್ಬಾರ್ದು, ಅಷ್ಟು ವ್ಯವಸ್ಥೆ ಮಾಡ್ಯಾರ. ಇಲ್ಲಿ ಲತಾ ಮಂಗೇಶ್ವರದ ನೆನಪಿಗಾಗಿ ಇಲ್ಲಿ ಇಟ್ಟಾರ ನೋಡ್ರಿ. ಹನುಮಾನ್ ಗಡಿಗೆ ಬಂದಿವಿ. ಇಲ್ಲಿ ಹನುಮಾನ್ ಗರಿ ದರ್ಶನ. ಹನುಮಾನ್ ಗರಿ ಅಂದ್ರೆ ಹನುಮಾನ್ ಟೆಂಪಲ್, ಇವ್ರು ಹನುಮಾನ್ ಗರಿ ಅಂತಾರ. ಸ್ವಲ್ಪ ಪಬ್ಲಿಕ್ ನೋಡ್ರಿ ಹೆಂಗದ ಇಲ್ಲಿ ದರ್ಶನಕ್ಕೆ ಎಷ್ಟು ಪಬ್ಲಿಕ್ ಬಂದದ. ಇಲ್ಲಿ ವಿಶೇಷ ಏನಂದ್ರೆ ರಾಮ ಭೂವೈಕುಂಠದ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತು ವೈಕುಂಠಕ್ಕೆ ಹೋಗೋ ಟೈಮಿಗೆ ಅಂತಾನ ರಾಮ ಹನುಮಂತ ಏನಂತಾನ, ನೀನು ಅಲ್ಲಿಗೆ ನೀನು ನಾನು ಇಬ್ರು ವೈಕುಂಠಕ್ಕೆ ಹೋದ್ರೆ ಇಲ್ಲಿ ಯಾರು ಇರ್ಬೇಕಂತೇಳಿ ಹನುಮಂತ ಇಲ್ಲೇ ನೆಲೆಸ್ತಾನ. ಬರ್ರಿ ಈಗ ದರ್ಶನ ಮಾಡ್ಕೊಂಡ್ ಬರಮ್ ಒಳಗೆ ಹೋಗಿ. ನೋಡ್ರಿ ಪಬ್ಲಿಕ್ ಎಷ್ಟದ ನೋಡ್ರಿ ಇಲ್ಲಿ, ಜನಸಾಗರ.
ಜನ ನೋಡಿ ಎಷ್ಟ ಜನ ಮತ್ತು ಸೆಕ್ಯೂರಿಟಿ ನೋಡ್ರಿ, ಸೆಕ್ಯೂರಿಟಿ ಅಂತೂ ಫುಲ್ ಅದ. ಜನಕ್ಕಿನ ಸೆಕ್ಯೂರಿಟಿ ಪೊಲೀಸರು ಮತ್ತ ಕಮಾಂಡೋ ಎಲ್ಲ ಮಿಲಿಟರಿದವರೇ ಜಾಸ್ತಿ ಅರ. ಯಾಕಂದ್ರೆ ಸೆಕ್ಯೂರಿಟಿ ಅದ ಐನೂರು ವರ್ಷಗಳ ನಂತರ ಆಗ್ಯದ. ಎಷ್ಟು ನಿಮ್ಗೆ ಗೊತ್ತದ ಏನೇನ್ ಆಗ್ಯಾವ ಇಲ್ಲಿ ತನ ಅಂತ. ಇರ್ಲಿ, ಈಗ ಹೊಂಟಿನಿ, ಈಗ ಒಂದ್ಸತಿ ಹೋಗಿ ಬಂದಿನಿ, ಈಗ ನಿನ್ನೆ ಹೋಗಿ ಬಂದಿನಿ. ಈಗ ಮೊಬೈಲ್ ಒಯ್ದಿದ್ದೆ, ಮೊಬೈಲ್ ಅಲೌಡ್ ಮಾಡಿದ್ರು ನಿನ್ನೆ ಒಳಗೆ ಒಯ್ಲಕ. ಎಲ್ಲ ವಿಡಿಯೋ ಮಾಡೋದು, ವಿಡಿಯೋ ಮಾಡಿಲ್ಲ ನಿನ್ನೆ, ವ್ಲಾಗ್ ಮಾಡೋದು ನೆನಪಾಯ್ತು. ರಾಮನ್ ದರ್ಶನ ಅಷ್ಟು ಕ್ರೇಜ್ ಇತ್ತು ನಿನ್ನೆ, ರಾಮನ್ ದರ್ಶನಕ್ಕೆ ಹೋಗಿ ನಿನ್ನೆ. ಇವತ್ತು ಈಗ ಕ್ಯಾಮ್ರಾ ಒಯ್ತಾ ಇದ್ದೀನಿ, ಈಗ ಕ್ಯಾಮ್ರಾದ ವಿಡಿಯೋ ಎಲ್ಲ. ನೋಡ್ರಿ ಮಂದಿರ ಎಷ್ಟು ರಾಮನ್ ದರ್ಶನ ಆಯ್ತು. ಏನ್ ಸೇಮ್ ಜೀವಂತ ನಿಂತಂಗೆ ಅನ್ರಿ. ಜೈ ಸೇ ಸೇಮ್ ಮನುಷ್ಯ ಇದ್ದಂಗ ನೋಡ್ರಿ, ಅಷ್ಟು ಮಸ್ತ್ ಅದ್ರಿ ಮೂರ್ತಿ, ಅಷ್ಟು ಭಾರಿ ಅದ್ರಿ ಮೂರ್ತಿ. ಫುಲ್ ಮುಂದ್ ಬಿಟ್ಟಿದ್ರಿ ಇವತ್ತ. ನಿನ್ನೆ ಸ್ವಲ್ಪ ಭಾಳ ಜನ ಇತ್ತು, ಇವತ್ತು ಜನ ಆದ್ರೆ ಇವತ್ತು ಮೇಂಟೈನ್ ಮಾಡ್ಯಾರ ಹಂಗ ಫುಲ್ಲು ಮಸ್ತ್ ಮಾಡ್ಯಾರ ಇವತ್ತು ಮೇಂಟೈನ್ ಎಲ್ಲರಿಗೆ. ನೋಡ್ರಿ ಎಷ್ಟು ಸೆಕ್ಯೂರಿಟಿ ಎಷ್ಟಿತ್ತು ನೋಡಿದ್ರಲ್ಲ ನೀವು. ನೋಡ್ರಿ ಇಲ್ಲೆಲ್ಲ ಹೊರಗೆ ಹೊಂಟಿವಿ ಈಗ. ನೋಡ್ರಿ ಹೆಂಗ ಹೊರಗಿನ ಸೀನ್ ನೋಡಿದ್ರಲ್ಲ. ಈಗ ಎಲ್ಲ ಆಯ್ತು, ಈಗ ದರ್ಶನ ಆಯ್ತು, ಈಗ ಹೊರಗೆ ಹೊಂಟಿ ನೋಡ್ರಿ. ನೋಡಿದ್ರಲ್ಲ, ಈಗ ಹೊರಗೆ ಬಂದಿವಿ. ಇಲ್ಲಿ ಫುಲ್ ಡೆಕೋರೇಷನ್ ಮಸ್ತ್ ಮಾಡ್ಯಾರ. ಜನ ಸಾಗರ ಆಗ್ಯದ, ಜನ ಸಾಗರ, ಅಷ್ಟು ಜನ ಅದ ನೋಡ್ರಿ. ಫ್ರೆಂಡ್ಸ್, ರಾಮ ಜನ್ಮಭೂಮಿ ಸರಿಯು ಘಾಟಿಗೆ ಬಂದಿವಿ ಈಗ. ಸರಿಯು ನದಿ ನೋಡ್ರಿ ಹೆಂಗದ ಸರಿಯು ನದಿ ನೋಡ್ರಿ. ನೋಡ್ರಿ ಹೆಂಗದ ಅಯೋಧ್ಯದು ಎಲ್ಲ ಅದ ಸರಿಯು ನದಿ ನೋಡ್ರಿ ಹೆಂಗದ. ಈಗ ನೀರು ತುಂಬ ನೋಡ್ರಿ. ಈಗ ಸರಿಯು ನದಿ ನದಿದಾಗ ಬೋಟ್ನಲ್ಲಿ ಕೂತೀವಿ ಈಗ. ನೀವು ನೋಡ್ಬೋದು ಇಲ್ಲಿಗ ನಾವೆಲ್ಲರೂ ಬಂದಿವಿ ಈಗ. ನೋಡ್ರಿ ಈಗ ಸ್ಟಾರ್ಟ್ ಮಾಡ್ಲಾಕತ್ತಾರ. ಶ್ರೀರಾಮ್.
ಜೈ ಶ್ರೀರಾಮ್. ಈಗ ನೋಡ್ರಿ, ಒಂಟಿ ಬೋಟ್ ನಲ್ಲಿ ಕೂತು ಸರಿಯು ನದಿ, ರಾಮ ಎಲ್ಲ ಓಡಾಡಿದ ಸ್ಥಳ ಇದು. ರಾಮ ರಾಮ ಲಕ್ಷ್ಮಣ, ಸೀತಾ ಎಲ್ಲರೂ ಇಲ್ಲೇ ಇದ್ರು ನೋಡ್ರಿ ಸರಿಯು ನದಿ. ಎಲ್ಲ ಅಯೋಧ್ಯೆ ಎಕ್ಸ್ಪ್ಲೋರ್ ಆಯ್ತು ಈಗ.
ಫ್ರೆಂಡ್ಸ್, ಈಗ ಬನ್ರಿ, ಈಗ ಮತ್ತೆ ಹೊಸ ವ್ಲಾಗ್ದಾಗ ಸಿ ಎಮ್ ಅಂತ. ಆ, ಈಗ ಮತ್ತೆ ಮ ಎಲ್ಲ ಅಯೋಧ್ಯೆಗೆ ಎಕ್ಸ್ಪ್ಲೋರ್ ಆಯಿತು. ಶ್ರೀ ರಾಮ ಜನ್ಮಭೂಮಿ, ರಾಮನ ದರ್ಶನ ಮಾಡಿಸೀನಿ ಈಗ ರಾಮನವಮಿ ದಿವ್ಸ ನಿಮ್ಗೆ. ಮತ್ತು ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕೊನೆವರೆಗೂ ನೋಡಿದವ್ರಿಗೆ ಧನ್ಯವಾದಗಳು. ಹಂಗೆ ಒಂದು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಒಬ್ರಿಗೆ ಶೇರ್ ಮಾಡಿದ್ರೆ ಏನಾಗಲ್ಲ. ಪ್ಲೀಸ್ ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಹಾಕಿ, ಒಂದು ಲೈಕ್ ಮಾಡಿರಿ. See you, tata, bye bye.